ಕಾರ್ಮಿಕರಿಗೆ ರಾಜಕೀಯ ತಿಳುವಳಿಕೆ ಬರುವವರೆಗೂ ಜೀವನದಲ್ಲಿ ಬದಲಾವಣೆ ಸಾಧ್ಯವಿಲ್ಲ. ಸಿಐಟಿಯು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಪತ್ತಾರ್. ಕಾರ್ಮಿಕರಿಗೆ ರಾಜಕೀಯ ತಿಳುವಳಿಕೆ ಬರುವವರೆಗೂ ಅವರ ಜೀವನದಲ್ಲಿ ಬದಲಾವಣೆ ಸಾಧ್ಯವಿಲ್ಲ ಎಂದು ಎಸ್ಐಟಿಯು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಪತ್ತಾರ್ ಅಭಿಪ್ರಾಯಪಟ್ಟರು. ನಗರದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಸಿಐಟಿಯು ಸಂಘಟನೆ ಸಂಸ್ಥಾಪನಾ ದಿನ ಹಾಗೂ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಕಾರ್ಮಿಕರ ಶ್ರಮವನ್ನ ಗೌರವಿಸುವ ಸಲುವಾಗಿ ಭಾರತದಲ್ಲಿ ಕಾರ್ಮಿಕ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ. ದಿನದ ಹದಿನೈದು ಗಂಟೆಗಳ ಕಾಲ ಇದ್ದ ಕೆಲಸದ ಸಮಯದಲ್ಲಿ ಮಿತಿಯನ್ನ ಎಂಟು ಗಂಟೆಗಳ ಅವಧಿಗೆ ತರಬೇಕು ಎಂಬ ಬೇಡಿಕೆಯನ್ನ ಮುಂದಿಟ್ಟು ಕಾರ್ಮಿಕರು ಅಮೆರಿಕದ ಚಿಕಾಗೋ ನಗರದಲ್ಲಿ ಮೇ ಒಂದು ಹದಿನೆಂಟುನೂರ ಎಂಬತ್ತಾರರಂದು ಪ್ರತಿಭಟನೆ ನಡೆಸಲು ಮುಂದಾದರು. ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದ್ದರಿಂದ ಇದನ್ನ ಹತ್ತಿಕ್ಕಲು ಮೇ ನಾಲ್ಕರಂದು ಪೊಲೀಸರು ಕಾರ್ಮಿಕರ ಮೇಲೆ ಗುಂಡಿನ ದಾಳಿ ನಡೆಸಿದರು. ಈ ದಮನಕಾರಿ ನೀತಿ ಖಂಡಿಸಿ ಅಲ್ಲಿನ ಜನರು ಪ್ರತಿ ವರ್ಷ ಒಂದರಂದು ಕಾರ್ಮಿಕ ದಿನವನ್ನಾಗಿ ಆಚರಿಸುವಂತೆ ಒತ್ತಾಯಿಸಲು ಇದರ ಫಲವಾಗಿ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕೆಲಸದ ಕಾಲಮಿತಿಯನ್ನ ಕಡಿತಗೊಳಿಸಿ ಎಂಟು ಗಂಟೆಗಳ ಕಾಲ ಕೆಲಸ ಎಂದು ಆದೇಶ ನೀಡಿದರು. ಅದರಿಂದ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲು ಮುಂದಾಯಿತು ಎಂದು ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಕಾರ್ಮಿಕ ಹಿತರಕ್ಷಣೆಗಾಗಿ ನಲವತ್ಮೂರು ಕಾನೂನುಗಳನ್ನು ಜಾರಿಗೆ ತರಬೇಕು. ಆದರೆ ಕೇಂದ್ರದ ಬಿಜೆಪಿ ಸರ್ಕಾರ ನಲವತ್ಮೂರು ಕಾನೂನುಗಳನ್ನು ರದ್ದುಗೊಳಿಸಿ ನಾಲ್ಕು ಲೇಬರ್ ಕೋಡ್ ಮಾದರಿಯಲ್ಲಿ ಜಾರಿಗೆ ತರಲು ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿದೆ. ಇದರಿಂದ ಯಾವುದೇ ಅನುಕೂಲ ಕಾರ್ಮಿಕರಿಗೆ ಆಗುವುದಿಲ್ಲ. ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದ್ದು ಅಂಗನವಾಡಿ, ಆಶಾ, ಬಿಸಿ ಊಟ ನೌಕರರಿಗೆ ವೇತನವನ್ನ ಹೆಚ್ಚಳ ಮಾಡಿಲ್ಲ. ದೇಶದಲ್ಲಿ ನಲವತ್ತೆರಡು ಕೋಟಿ ಅಸಂಘಟಿತ ಕಾರ್ಮಿಕರಿದ್ದು ಅವರಿಗೆ ಸಾಮಾಜಿಕ ಭದ್ರತೆ ಒದಗಿಸುವಲ್ಲಿ ಕೇಂದ್ರ ಸರ್ಕಾರ ವಿಫಲವಾಗಿದೆ. ಕಾನೂನು ವಿರೋಧಿ ನೀತಿಗಳನ್ನ ಜಾರಿಗೆ ತರಲು ಹೊರಟಿರುವ ಕೇಂದ್ರ ಸರ್ಕಾರದ ವಿರುದ್ಧ ಎಸ್ಐಟಿಯು ಸಂಘಟನೆ ಸೇರಿದಂತೆ ರೈತ ಸಂಘಟನೆಗಳು ಹೋರಾಟ ಮಾಡಿದ ಫಲವಾಗಿ ತಮ್ಮ ಹಕ್ಕುಗಳನ್ನು ಪಡೆದುಕೊಂಡಿದ್ದೇವೆ ಹೊರತು ಯಾವುದೇ ರಾಜಕೀಯ ಪಕ್ಷಗಳು ಕಾರ್ಮಿಕರ ಹಿತಕ್ಕಾಗಿ ಯೋಜನೆಗಳನ್ನ ರೂಪಿಸಿಲ್ಲ ಎಂದು ಕಿಡಿಕಾರಿದರು. ಕಾರ್ಯಕ್ರಮಕ್ಕೂ ಮುನ್ನ ನಗರದ ಪ್ರವಾಸಿ ಮಂದಿರದಿಂದ ಎಪಿಎಂಸಿ ಮಾರುಕಟ್ಟೆವರೆಗೂ ಮೆರವಣಿಗೆ ಮೂಲಕ ಕಾರ್ಮಿಕ ಸಂಘಟನೆ ಮುಖಂಡರು ತೆರಳಿದ್ದರು. ಈ ಸಂದರ್ಭದಲ್ಲಿ ಸಿಐಟಿಯು ಸಂಘಟನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಟಿ ತಿಪ್ಪೇಸ್ವಾಮಿ, ಇ ನಾಗರಾಜ, ದುರ್ಗಾವರ್, ಬೋರಯ್ಯ, ರಾಜಣ್ಣ, ಶಿವಣ್ಣ ಸೇರಿದಂತೆ ಇನ್ನು ಅನೇಕ ಕಾರ್ಮಿಕರು ಹಾಗೂ ಇನ್ನು ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ನಮ್ಗೆ ಇನ್ನೂ ಕಾನೂನುಗಳು ಜಾರಿ ಆಗಿಲ್ಲ ಅಂತ ಒಂದ್ ಕಡೆ ನಾವು ಹೋರಾಟ ಮಾಡುವಾಗ, ಬಹುಶಃ ಆ ಕಾನೂನುಗಳು ಜಾರಿಗಾದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರೇನಿದ್ದಾರೆ ಅವರಿಗೆ ಲೂಟಿ ಮಾಡಲಿಕ್ಕೆ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟ ಬಂದು ನೀವು ಇಂಡಸ್ಟ್ರಿ ತೆಗೀರಿ, ನಿಮ್ಗೆ ಚೀಪ್ ಲೇಬರ್ ಕೊಡ್ತೇವೆ ಅಂತ. ಕಾರ್ಮಿಕರು ಅಂದ್ರೆ ಬಹಳ ಚೀಪ್ ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ಮಾತಾಡ್ತಾ ಇದ್ದಾರೆ. ನಮ್ಮ ದೇಶದ ಹಳ್ಳಿಗಳಲ್ಲಿ ಎಲ್ಲಾ ಸರ್ಕಾರದ ಯೋಜನೆಗಳನ್ನ ಜಾರಿ ಮಾಡುವಂತ ಅತ್ಯಂತ ಜನ ಉಪಯೋಗಿ ಆದಂತ ಕೆಲಸಗಳನ್ನು ಮಾಡುವಂತ ಗ್ರಾಮಕ್ಕೆ ಅಂತ ಹೋದಾಗ ನಾವು ಸಿಗುವುದು ಯಾಕೆ ಹೇಳಿ? I C D S.
ಮಕ್ಕಳ ಶಿಕ್ಷಣ, ಪೌಷ್ಟಿಕತೆ, ಈ ವಿಚಾರದಲ್ಲಿ ಕೆಲಸ ಮಾಡುವಂತ ಅಂಗನವಾಡಿ ಊಟ ಕೊಡೋದ್ರ ಮುಖಾಂತರ ಅವರ ಮಕ್ಕಳ ಹಾಜರಾತಿ, ಅವರ ಶಿಕ್ಷಣ ಮತ್ತು ಅವರ ಪೌಷ್ಟಿಕತೆಯನ್ನು ಕೊಡುವಂತ ಬಿಸಿ ಊಟ ಯೋಜನೆ. ಅಲ್ಲಿ ಎಲ್ಲಾ ಯೋಜನೆಗಳನ್ನ ಜಾರಿ ಮಾಡಬೇಕಾದಂತ ಆ ಗ್ರಾಮದ ಎಲ್ಲ ಆಗುಹೋಗುಗಳನ್ನ ನೋಡ್ಕೋಬೇಕಾದಂಥದ್ದು ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ನೌಕರರು. ಅಲ್ಲಿರುವಂತಹ ಗರ್ಭಿಣಿಯರು ಮತ್ತು ಇತರೆ ಜನರ ಆರೋಗ್ಯವನ್ನ ಕಾಪಾಡುವಂತವ್ರು ಯಾರು? ಅಲ್ಲಿ ಆಶಾ ಕಾರ್ಯಕರ್ತೆಯರು ಅಲ್ವಾ? ಅಂದ್ರೆ ಒಂದು ಗ್ರಾಮದ ನರನಾಡಿಗಳಾಗಿ ಕೆಲಸ ಮಾಡುವಂತ ಈ ಎಲ್ಲ ಕಾರ್ಮಿಕರಿಗೆ ಯಾವುದೇ ಭದ್ರತೆಯನ್ನ ಇಲ್ಲಿವರೆಗೂ ಕೊಡಕ್ಕಾಗಿಲ್ಲ, ಇಲ್ಲಿವರೆಗೂ ಕೊಡಕ್ಕಾಗಿಲ್ಲ. ಅತ್ಯಂತ ನಾಚಿಕೆಗೇಡಿನ ಕೆಲಸ ಏನು ಅಂತಂದ್ರೆ, ಮಹಿಳೆಯರ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ. ತಾಯಿ, ಜನನಿ, ನದಿ, ಎಲ್ಲಾ ನದಿಗಳಿಗೂ ತಾಯಿಗಳ ಹೆಸರಿಟ್ಟಿದ್ದಾರೆ. ನೂರಾರು ಜನ ಆ ಹೆಣ್ಮಕ್ಳ ಏನು ಮಹಿಳಾ ದೇವತೆಗಳಿದ್ದಾರೆ. ಆದ್ರೆ ಇಲ್ಲಿವರೆಗೂ ಬಿಸಿ ಊಟದಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ ಕೇವಲ ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ ಪಗಾರ ಇವತ್ತು ಕೊಡ್ತಾ ಇದ್ದಾರೆ. ಅದು ಪಗಾರ ಅಲ್ಲ, ಗೌರವದ. ಎಷ್ಟು? ಎರಡು ಸಾವಿರದ ಆರುನೂರು. ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಮುಂಚಿತವಾಗಿ ನಿಮ್ಮ ಕಾರ್ಯಕ್ರಮ ನಿಗದಿಯಾಗಿದ್ದರಿಂದ ನಮ್ಗೆ ಅಲ್ಲಿ ಹೋಗಕ್ಕಾಗಿಲ್ಲ. ಹೀಗಾಗಿ ಆ ಕಾಮ ಪಿಶಾಚಿ ಏನಿದ್ದಾನೆ, ಈ ಒಂದು ದೊಡ್ಡ ಹಗರಣ ಏನೋ ಆಗಿದೆ, ಇದು ಜಗತ್ತಿನ ಯಾವ ಮೂಲೆಯಲ್ಲಿಯೂ ಕೂಡ ಆಗಿಲ್ಲ ಇಂಥದೊಂದು ಹಗರಣ. ಎರಡು ಎರಡೂವರೆ ಸಾವಿರ ಮಹಿಳೆಯರ ಮೇಲೆ ಅವನು ಲೈಂಗಿಕ ಕಿರುಕುಳ ಮಾಡಿದ್ದಾನೆ. ಕೇವಲ ಲೈಂಗಿಕ ಕಿರುಕುಳ ಮಾಡಿದ್ದಲ್ಲ, ಅವನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಅವರ ಸ್ಕ್ರೀನ್ ಶಾಟ್ ಹೊಡೆದು, ಅವರ ಫೋಟೋ ಹೊಡೆದು, ಅವರ ಅರವತ್ತನೇ ಫೋಟೋಗಳನ್ನ ಹಿಡಿದು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರನ್ನ ತನ್ನ ಎಲ್ಲ ರಾಜಕೀಯ ಬಳಸ್ಕೊಂಡಿರುವಂತ ಅತ್ಯಂತ ದೊಡ್ಡ ಕರ್ಮಕಾಂಡವನ್ನ ಇವತ್ತು ಪ್ರಜ್ವಲ್ ರೇವಣ್ಣ ಒಂದು ಹಗರಣವನ್ನ ಅವನು ಮಾಡಿದಾನೆ. ಅದಕ್ಕೆ ನೀವೆಲ್ಲ ಈ ಸಭೆ ಈ ಸಭೆ ಆ ಹಗರಣವನ್ನ ವಿರೋಧಿಸಬೇಕು. ಪ್ರಜ್ವಲ್ ರೇವಣ್ಣ ತಕ್ಷಣ ಬಂಧನ ಆಗ್ಬೇಕು. ಮತ್ತು ಅಲ್ಲಿ ಏನು ಯಾರ್ಯಾರು ಇದರಲ್ಲಿ ಸಂತ್ರಸ್ತರಾಗಿದ್ದಾರೆ ಮಹಿಳೆಯರಿಗೆ, ಅವರಿಗೆ ಧೈರ್ಯ ಕೊಡ್ಲಿಕ್ಕೆ ಈ ಸಭೆ ಒಂದು ತೀರ್ಮಾನ ಮಾಡಬೇಕು ಅಂತಂದೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಆಗ್ಬೋದಾ? ಎಲ್ಲರದು ಒಪ್ಪಿಗೆ ಇದೆಯಾ? ಬಾಯ ಬರೋದು ನಂಗೆ. ಎಲ್ಲರದು ಒಪ್ಪಿಗೆ ಇದೆಯಲ್ಲ? ಓಕೆ. ಎರಡನೇ.
ಇದು ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಸ್ವಲ್ಪ ಸಣ್ಣ ಅದರ ಪರಿಚಯ ನಾವು ಮಾಡಿಕೊಳ್ಳೋದು ಕಾರ್ಮಿಕರಾಗಿ ಬಹಳ ಅಗತ್ಯ ಇದೆ. ಯಾಕೆ ನಾವು ವಿಶ್ವ ಕಾರ್ಮಿಕ ದಿನಾಚರಣೆಯನ್ನ ಮಾಡ್ತೀವಿ? ವಿಶ್ವ ನಮ್ಗೆ ಇನ್ನೂ ಕಾನೂನುಗಳು ಜಾರಿ ಆಗಿಲ್ಲ ಅಂತ ಒಂದ್ ಕಡೆ ನಾವು ಹೋರಾಟ ಮಾಡುವಾಗ, ಬಹುಶಃ ಆ ಕಾನೂನುಗಳು ಜಾರಿಗಾದ್ರೆ ಈ ದೇಶದ ದೊಡ್ಡ ದೊಡ್ಡ ಶ್ರೀಮಂತರೇನಿದ್ದಾರೆ ಅವರಿಗೆ ಲೂಟಿ ಮಾಡ್ಲಿಕ್ಕೆ ಪ್ರಧಾನಮಂತ್ರಿಗಳು ಬಹಳ ಸ್ಪಷ್ಟ ಬಂದು ನೀವು ಇಂಡಸ್ಟ್ರಿ ತೆಗೀರಿ, ನಿಮ್ಗೆ ಚೀಪ್ ಲೇಬರ್ ಕೊಡ್ತೇವೆ ಅಂತ. ಕಾರ್ಮಿಕರು ಅಂದ್ರೆ ಬಹಳ ಚೀಪ್ ಅನ್ನೋ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ಮಾತಾಡ್ತಾ ಇದ್ದಾರೆ. ನಮ್ಮ ದೇಶದ ಹಳ್ಳಿಗಳಲ್ಲಿ ಎಲ್ಲಾ ಸರ್ಕಾರದ ಯೋಜನೆಗಳನ್ನ ಜಾರಿ ಮಾಡುವಂತ, ಅತ್ಯಂತ ಜನ ಉಪಯೋಗಿ ಆಗುವಂತ ಕೆಲಸಗಳನ್ನು ಮಾಡುವಂತ ಗ್ರಾಮಕ್ಕೆ ಅಂತ ಹೋದಾಗ ನಾವು ಸಿಗುವುದು ಯಾಕೆ ಹೇಳಿ? I C D S, ಮಕ್ಕಳ ಶಿಕ್ಷಣ, ಪೌಷ್ಟಿಕತೆ, ಈ ವಿಚಾರದಲ್ಲಿ ಕೆಲಸ ಮಾಡುವಂತ ಅಂಗನವಾಡಿ ಊಟ ಕೊಡೋದ್ರ ಮುಖಾಂತರ ಅವರ ಮಕ್ಕಳ ಹಾಜರಾತಿ, ಅವರ ಶಿಕ್ಷಣ ಮತ್ತು ಅವರ ಪೌಷ್ಟಿಕತೆಯನ್ನು ಕೊಡುವಂತ ಬಿಸಿ ಊಟ ಯೋಜನೆ. ಅಲ್ಲಿ ಎಲ್ಲಾ ಯೋಜನೆಗಳನ್ನ ಜಾರಿ ಮಾಡಬೇಕಾದಂತ ಆ ಗ್ರಾಮದ ಎಲ್ಲ ಆಗುಹೋಗುಗಳನ್ನ ನೋಡ್ಕೋಬೇಕಾದಂತದ್ದು ಗ್ರಾಮ ಪಂಚಾಯಿತಿ, ಗ್ರಾಮ ಪಂಚಾಯತಿ ಇರುವಂತ ಗ್ರಾಮ ಪಂಚಾಯತಿ ನೌಕರರು. ಅಲ್ಲಿರುವಂತಹ ಗರ್ಭಿಣಿಯರು ಮತ್ತು ಇತರೆ ಜನರ ಆರೋಗ್ಯವನ್ನ ಕಾಪಾಡುವಂತವ್ರು ಯಾರು? ಅಲ್ಲಿ ಆಶಾ ಕಾರ್ಯಕರ್ತೆಯರು ಅಲ್ವಾ? ಅಂದ್ರೆ ಒಂದು ಗ್ರಾಮದ ನರನಾಡಿಗಳಾಗಿ ಕೆಲಸ ಮಾಡುವಂತ ಈ ಎಲ್ಲ ಕಾರ್ಮಿಕರಿಗೆ ಯಾವುದೇ ಭದ್ರತೆಯನ್ನ ಇಲ್ಲಿವರೆಗೂ ಕೊಡಕ್ಕಾಗಿಲ್ಲ, ಇಲ್ಲಿವರೆಗೂ ಕೊಡಕ್ಕಾಗಿಲ್ಲ. ಅತ್ಯಂತ ನಾಚಿಕೆಗೇಡಿನ ಕೆಲಸ ಏನು ಅಂತಂದ್ರೆ, ಮಹಿಳೆಯರ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ. ತಾಯಿ, ಜನನಿ, ನದಿ, ಎಲ್ಲಾ ನದಿಗಳಿಗೂ ತಾಯಿಗಳ ಹೆಸರಿಟ್ಟಿದ್ದಾರೆ. ನೂರಾರು ಜನ ಆ ಹೆಣ್ಮಕ್ಳ ಏನು ಮಹಿಳಾ ದೇವತೆಗಳಿದ್ದಾರೆ. ಆದ್ರೆ ಇಲ್ಲಿವರೆಗೂ ಬಿಸಿ ಊಟದಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ ಕೇವಲ ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಆರುನೂರು ರೂಪಾಯಿ ಪಗಾರ ಇವತ್ತು ಕೊಡ್ತಾ ಇದ್ದಾರೆ. ಅದು ಪಗಾರ ಅಲ್ಲ, ಗೌರವಧನ. ಎಷ್ಟು? ಎರಡು ಸಾವಿರದ ಆರುನೂರು. ಜಗತ್ತಿನಲ್ಲಿ ಎಲ್ಲದಕ್ಕಿಂತ.